LEARN and TEACH. ಕಲಿಯಿರಿ ಮತ್ತು ಕಲಿಸಿರಿ. ಹೆಲ್ತ್ ಇಸ್ ವೆಲ್ತ್. ಆರೋಗ್ಯವೇ ಆಸ್ತಿ. ಆರೋಗ್ಯವೇ ಆಸ್ತಿ. ಶವಾಸನ ಮಾಡುವ ವಿಧಾನ. Created by Sanjeev Jogul, Haveri, Karnataka. ನಿಮ್ಮ ಬೆನ್ನಿನ ಮೇಲೆ ಮಲಗಿ, ಅಂದರೆ ಅಂಗಾತ ಮಲಗಿರಿ. ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿರಿ. ನಿಮ್ಮ ಎರಡೂ ಕಾಲುಗಳ ನಡುವೆ ಅಂದಾಜು ಒಂದೂವರೆ ಫೂಟ್ ಅಂತರವಿರಲಿ. ಹಸ್ತಗಳು ಮೇಲ್ಮುಖವಾಗಿ ತೊಡೆ ಪಕ್ಕಕ್ಕೆ ಇರಲಿ. ಕತ್ತನ್ನು ನೇರಕ್ಕಿಂತ ಸ್ವಲ್ಪ ಎಡಕ್ಕೆ ಅಥವಾ ಬಲಕ್ಕೆ ವಾಲಿಸಬಹುದು, ಇಲ್ಲವೇ ಮುಖವನ್ನು ನೇರವಾಗಿ ಮೇಲಕ್ಕೆ ಮಾಡಬಹುದು. ದೀರ್ಘವಾದ ಎದೆಯ ಉಸಿರಾಟ ಮಾಡಿರಿ. ಯಾವುದೇ ಆಲೋಚನೆಯನ್ನು ಮಾಡಬೇಡಿರಿ. ಕಾಲುಗಳನ್ನು ಸಡಿಲಗೊಳಿಸಿರಿ. ನಂತರ ಕೈ, ಭುಜ, ಬೆರಳುಗಳನ್ನು ಆರಾಮದಾಯಕವಾಗಿ ಸಡಿಲಬಿಡಿರಿ. ನಿಮ್ಮ ದೇಹದ ಯಾವುದೇ ಅವಯವಗಳನ್ನು, ಯಾವುದೇ ಅಂಗಗಳನ್ನು ಚಲನವಲನ ಮಾಡಬೇಡಿರಿ. ಸ್ವಾಭಾವಿಕವಾದ ಉಸಿರಾಟ ಮುಂದುವರಿಸುತ್ತಾ ಇರ್ರಿ. ಆಸನ ಮತ್ತು ಪ್ರಾಣಾಯಾಮ ಮಾಡಿ ದಣಿದಂತ ನಿಮ್ಮ ದೇಹಕ್ಕೆ ಮತ್ತು ನಿಮ್ಮ ಮನಸ್ಸಿಗೆ ವಿಶ್ರಾಂತಿಯನ್ನು ಕೊಡಿರಿ. ಹಾಗೆಯೇ ನಿಮ್ಮ ಮನಸ್ಸನ್ನು ನಿಧಾನವಾಗಿ ಪಾದದಿಂದ ನೆತ್ತಿಯವರೆಗೆ ಇರುವ ಎಲ್ಲ ಅವಯವಗಳಲ್ಲಿ ಕೇಂದ್ರೀಕರಿಸಿ ಎಲ್ಲ ಅವಯವಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ಮೊದಲು ನಿಧಾನವಾಗಿ ನಿಮ್ಮ ಕಾಲ್ಬೆರಳುಗಳ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ, ನಿಮ್ಮ ಪಾದಗಳ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅವುಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ನಿಮ್ಮ ಹಿಂಬಡಗಳ ಕಡೆಗೆ ಗಮನಹರಿಸಿ, ಅಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅವುಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ನಿಧಾನವಾಗಿ ನಿಮ್ಮ ಮೀನಖಂಡಗಳ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅವುಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ನಿಮ್ಮ ಮಂಡಿಗಳ ಹಿಂಭಾಗಕ್ಕೆ ಗಮನಹರಿಸಿ, ಅಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅವುಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ.
ನಿಮ್ಮ ತೊಡೆಗಳ ಹಿಂಭಾಗದ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅವುಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ನಿಧಾನವಾಗಿ ನಿಮ್ಮ ನಡುವಿನ ಭಾಗಕ್ಕೆ, ಅಂದರೆ ಸೊಂಟದ ಭಾಗಕ್ಕೆ ನಿಮ್ಮ ಗಮನ ಹರಿಸಿ. ಅಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಆ ಭಾಗಕ್ಕೆ ವಿಶ್ರಾಂತಿಯನ್ನು ಕೊಡಿರಿ. ನಿಮ್ಮ ಬೆನ್ನಿನ ಭಾಗಕ್ಕೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಮತ್ತು ಬೆನ್ನಿಗೆ ವಿಶ್ರಾಂತಿಯನ್ನು ಕೊಡಿರಿ. ನಿಮ್ಮ ಭುಜಗಳ ಭಾಗಕ್ಕೆ ಗಮನ ಹರಿಸಿ ಆ ಭಾಗಕ್ಕೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅವುಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ನಿಧಾನವಾಗಿ ನಿಮ್ಮ ಹಸ್ತಗಳ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅವುಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ಹಾಗೆ ನಿಮ್ಮ ಮೊಣಕೈಗಳ ಭಾಗಕ್ಕೆ ಗಮನ ಹರಿಸಿ ಅಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿರಿ ಮತ್ತು ನಿಮ್ಮ ಮೊಣಕೈಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ನಿಮ್ಮ ತೋಳುಗಳ ಭಾಗಕ್ಕೆ ಗಮನ ಹರಿಸಿ ಅಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅವುಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ನಿಧಾನವಾಗಿ ನಿಮ್ಮ ಕುತ್ತಿಗೆಯ ಹಿಂಭಾಗಕ್ಕೆ ಗಮನವನ್ನು ಹರಿಸಿ ಅಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಆ ಭಾಗಕ್ಕೆ ವಿಶ್ರಾಂತಿಯನ್ನು ಕೊಡಿರಿ. ನಿಮ್ಮ ತಲೆಯ ಹಿಂಭಾಗಕ್ಕೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅದಕ್ಕೆ ವಿಶ್ರಾಂತಿಯನ್ನು ಕೊಡಿರಿ. ನಿಮ್ಮ ನೆತ್ತಿಯ ಭಾಗಕ್ಕೆ ಗಮನ ಹರಿಸಿ ಅಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ. ಆ ನೆತ್ತಿಯ ಭಾಗದಲ್ಲಿ ಒಳಗಿರುವ ಮುಖ್ಯವಾದ ಅಂಗ ಅಂದರೆ ಮೆದುಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ನಿಧಾನವಾಗಿ ನಿಮ್ಮ ಹಣೆಯ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅದಕ್ಕೆ ವಿಶ್ರಾಂತಿಯನ್ನು ಕೊಡಿರಿ. ಹಾಗೆಯೇ ನಿಮ್ಮ ಕಣ್ಣುಗಳ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅವುಗಳಿಗೆ ಅವಶ್ಯವಿರುವ ವಿಶ್ರಾಂತಿಯನ್ನು ಕೊಡಿರಿ. ನಿಮ್ಮ ನಾಸಿಕದ ಭಾಗಕ್ಕೆ, ಅಂದರೆ ನಿಮ್ಮ ಮೂಗಿನ ಭಾಗಕ್ಕೆ ಗಮನ ಹರಿಸಿ ಅಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಆ ಭಾಗಕ್ಕೆ ವಿಶ್ರಾಂತಿಯನ್ನು ಕೊಡಿರಿ.
ಮತ್ತೆ ನಿಧಾನವಾಗಿ ನಿಮ್ಮ ಗದ್ದದ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಆ ಭಾಗಕ್ಕೆ ವಿಶ್ರಾಂತಿಯನ್ನು ಕೊಡಿರಿ. ಜೊತೆಗೆ ನಿಮ್ಮ ಕೆನ್ನೆಗಳ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ನಿಮ್ಮ ಕೆನ್ನೆಗಳಿಗೂ ಸಹ ವಿಶ್ರಾಂತಿಯನ್ನು ಕೊಡಿರಿ. ನಿಮ್ಮ ಕರ್ಣಗಳ ಮೇಲೆ, ಅಂದರೆ ನಿಮ್ಮ ಕಿವಿಗಳ ಕಡೆಗೆ ಗಮನ ಹರಿಸಿ, ಅಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಆ ಕಿವಿಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ನಿಧಾನವಾಗಿ ನಿಮ್ಮ ಎದೆಯ ಭಾಗದ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ. ನಿಮ್ಮ ಎದೆಯ ಭಾಗದಲ್ಲಿರುವ ಮುಖ್ಯ ಅಂಗವಾದ ಅಂದರೆ ನಿಮ್ಮ ಹೃದಯಕ್ಕೆ ವಿಶ್ರಾಂತಿಯನ್ನು ಕೊಡಿರಿ. ನಿಮ್ಮ ನಾಭಿಯ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅದರಲ್ಲಿರುವ ಅಂದರೆ ನಿಮ್ಮ ನಾಭಿಯ ಒಳಗಡೆ ಇರುವ ಹೊಟ್ಟೆಯ ಒಳಗಿರುವ ಅಂಗಗಳನ್ನು ನೆನೆದು ಅವುಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ನಿಮ್ಮ ಮೊಣಕಾಲುಗಳ ಮೇಲೆ ಗಮನವನ್ನು ಹರಿಸಿ ಅಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅವುಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ಹಾಗೂ ಕೊನೆಯದಾಗಿ ನಿಮ್ಮ ಪಾದಗಳ ಮೇಲ್ಭಾಗಗಳ ಮೇಲೆ ಗಮನ ಹರಿಸಿ ಅಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ನಿಮ್ಮ ಪಾದದ ಭಾಗಗಳಿಗೆ ವಿಶ್ರಾಂತಿಯನ್ನು ಕೊಡಿರಿ. ಹಾಗೆಯೇ ಬಲಗೈಯನ್ನು ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲ್ ತೆಗೆದುಕೊಳ್ಳಿ, ಅಂದರೆ ಕಿವಿಯ ಪಕ್ಕಕ್ಕೆ ತಲೆಯ ಹತ್ತಿರ ಮೇಲ್ ತೆಗೆದುಕೊಳ್ಳಿ. ಎಡಗಾಲನ್ನು ಮಡಚಿ ಪಕ್ಕಕ್ಕೆ ತಿರುಗಿ ಬಲ ರಟ್ಟೆಯ ಮೇಲೆ ತಲೆ ಇಟ್ಟು ಸ್ವಲ್ಪ ಹೊತ್ತು ವಿಶ್ರಮಿಸಿ. ನಿಮ್ಮ ಕಾಲುಗಳು ಸ್ವಲ್ಪ ಫೋಲ್ಡ್ ಆಗಿರಲಿ. ಬಲ ಮಂಡಿ ನೆಲಕ್ಕೆ ತಾಗಿರಲಿ. ಬಲ ಮಂಡಿಯ ಮೇಲೆ ಎಡಮಂಡಿ ಬರಲಿ. ಬಲಪಾದದ ಮೇಲೆ ಎಡಪಾದ ಕೂತಿರಲಿ. ಎಡ ಚಪ್ಪಿಯ ಮೇಲೆ ಎಡ ಹಸ್ತವು ಇರಲಿ. ಬಲ ರಟ್ಟೆಯ ಮೇಲೆ ತಲೆ ಇಟ್ಟು ಸ್ವಲ್ಪ ಹೊತ್ತು ವಿಶ್ರಮಿಸಿ. ಹಾಗೆ ಎಡಗೈಯನ್ನು ಮುಂದೆ ನೆಲಕ್ಕೆ ಹಚ್ಚಿ ಎಡಗೈ ಸಹಾಯದಿಂದ ಮೇಲೇಳಿರಿ.
ನಿಮಗೆ ಇಷ್ಟವಾದ ಕಷ್ಟವಿರದ ಆಸನದಲ್ಲಿ, ಅಂದರೆ ವಜ್ರಾಸನ, ಸುಖಾಸನ ಇಲ್ಲವೇ ಪದ್ಮಾಸನದಲ್ಲಿ ಕೂತುಕೊಳ್ಳಿ. ನಿಮ್ಮೆರಡು ಹಸ್ತಗಳಿಂದ ಘರ್ಷಣೆಯನ್ನು ಮಾಡಿರಿ. ಬಿಸಿಯಾದ ಹಸ್ತಗಳಿಂದ ನಿಮ್ಮ ಕಣ್ಣುಗಳಿಗೆ ಸ್ಪರ್ಶ ಮಾಡಿರಿ. ಸರ್ವೇ ಜನೋ ಸುಖಿನೋ ಭವಂತು. ಸರ್ವೇ ಜನೋ ಸುಖಿನೋ ಭವಂತು. ತಮಗೆ ಒಳ್ಳೆಯದಾಗಲಿ. ತಮ್ಮ ಆತ್ಮೀಯ ಸಂಜೀವ್ ಜೋಗುಳ್, Haveri, Karnataka. ಧನ್ಯವಾದಗಳು.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಇದನ್ನು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.